ಮೂರು ದಿನಗಳ ಕಾಲ ನಡೆದ ಐತಿಹಾಸಿಕ ಹಂಪಿ ಉತ್ಸವಕ್ಕೆ ನಿನ್ನೆ ಸಂಜೆ ತೆರೆ ಬಿದ್ದಿದೆ ಗಾಯತ್ರಿ ಪೀಠದ ವೇದಿಕೆಯಲ್ಲಿ ನಡೆದ ಸಮಾರೋಪ ಸಮಾರಂಭವನ್ನು ವಸತಿ ವಕ್ಫ್ ಮತ್ತು ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆ ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವ ಜಮೀರ್ ಅಹಮದ್ ಖಾನ್ ಉದ್ಘಾಟಿಸಿದರು ಕಾರ್ಯಕ್ರಮದಲ್ಲಿ ಹಿರಿಯ ನಟ ವಿ ರವಿಚಂದ್ರನ್ ಹರಪನಹಳ್ಳಿ ಶಾಸಕಿ ಎಂಪಿ ಲತಾ ಮಲ್ಲಿಕಾರ್ಜುನ್ ಕೊಪ್ಪಳ ಶಾಸಕ ರಾಘವೇಂದ್ರ ಹೆಟ್ನಾಳ್ ಕಂಪ್ಲಿ ಶಾಸಕ ಜೆಎನ್ ಗಣೇಶ್ ಮಾಜಿ ಸಚಿವ ಆನಂದ್ ಸಿಂಗ್ ಉಪಸ್ಥಿತರಿದ್ದರು ಬಳಿಕ ಸಚಿವ ಜಮೀರ್ ಅಹ್ಮದ್ ಹಂಪಿ ಉತ್ಸವವು ವಿಜಯನಗರ ಜಿಲ್ಲೆಯ ನಾಡ ಹಬ್ಬದಂತೆ ಜರುಗಿದೆ ಉತ್ಸವದಲ್ಲಿ ರಿಯಾಯಿತಿ ದರದಲ್ಲಿ ಊಟ ಒದಗಿಸಿರುವ ಹೋಟೆಲ್ ಮಳಿಗೆಗಳ ಸೇವೆ ಗುರುತಿಸಿ ಜಿಲ್ಲಾಡಳಿತದಿಂದ ಬಾಡಿಗೆ ಮನ್ನಾ ಮಾಡುವುದಾಗಿ ಹೇಳಿದರು ಹಂಪಿ ಉತ್ಸವದಲ್ಲಿ ಮೂರು ದಿನಗಳ ಕಾಲ ಹತ್ತರಿಂದ ಹನ್ನೆರಡು ಲಕ್ಷ ಜನರು ಭಾಗವಹಿಸಿದ್ದು ಎಲ್ಲರ ಶ್ರಮದಿಂದ ಅದೂರಿ ಮತ್ತು ಯಶಸ್ವಿ ಉತ್ಸವ ಆಚರಣೆ ಮಾಡಿದ್ದೇವೆ ಎಂದು ಸಚಿವರು ತಿಳಿಸಿದರು ಅಭಿನಂದನೆಗಳು ಸರಿಸಿಗೂ ಅನುಕೂಲ ಆಯ್ತು ಎಲ್ಲ ಕಡೆ ಊಟದ ವ್ಯವಸ್ಥೆನು ಚೆನ್ನಾಗಿ ಮಾಡಿದರು ಎಲ್ಲ ಕಡೆ ಊಟದ ಸ್ಟಾಲ್ ಹಾಕಿದ್ರು ಇನ್ನೂ ನಮ್ಗೆ ಯಾರೋ ಬಂದು ಕೇಳ್ಕೊಟ್ರು ಸರ್ ನೀವು ಹೇಳ್ದಂಗೆ ನಾವು ಸ್ಟಾ ಊಟದ ಸ್ಟಾಲ್ಗಳು ಹಾಕಿದ್ವಿ ಅಲ್ಲಿ ಕಡಿಮೆ ದರದಲ್ಲಿ ನಾವು ಊಟ ಕೊಟ್ಟಿವಿ ಜನಗಳಿಗೆ ನೀವ್ ಹೇಳ್ದಂಗ್ ಕಡಿಮೆ ದರದಲ್ಲಿ ಕೊಟ್ಟಿದೀವಿ ನಮ್ಗೆ ಲಾಸ್ ಆಗಿದೆ ಅಂತ ಬಂದ್ ಕೇಳ್ಕೊಂಡು ಡಿಸಿದ್ರಿ ಅಂತ ಅವ್ರು ಹೇಳಿದೀನಿ ಯಾರ್ಯಾರಿಗೆ ಲಾಸ್ ಆಗಿದೆ ಅವ್ರೆಲ್ಲ ಏನ್ ಬಾಡಿಗೆ ಕಟ್ಟಬೇಕಾಗಿರೋದು ಆ ಬಾಡಿಗೆ ಕಟ್ಟಂಗಿಲ್ಲ ಅದು ಮನ್ನಾ ಮಾಡಿದೀನಿ ಅಂತ ಅದ್ ಹೇಳಿದೀನಿ ಆಮೇಲೆ ಇನ್ನೊಂದು ಹಿರಿಯ ನಟ ವಿ ರವಿಚಂದ್ರನ್ ಹಂಪಿ ಉತ್ಸವ ಒಗ್ಗಟ್ಟಿನ ಉತ್ಸವವಾಗಿದ್ದು ಇಡೀ ಊರ ಜನರು ಒಗ್ಗೂಡಿ ಆಚರಿಸುವ ಹಬ್ಬವಾಗಿದೆ ಎಂದು ಬಣ್ಣಿಸಿದರು ಹಂಪಿಯಲ್ಲಿನ ಪ್ರತಿಯೊಂದು ಶಿಲೆಗಳು ಒಂದೊಂದು ಕಥೆ ಹೇಳುತ್ತವೆ ಇಲ್ಲಿನ ಕಲಾಶಿಲ್ಪ ಅವಿಸ್ಮರಣೀಯವಾಗಿದ್ದು ಕಲಾವಿದರ ಸೇವೆ ಸ್ಮರಿಸುವ ಇಂತಹ ಉತ್ಸವಗಳು ಶ್ಲಾಘನಾರ್ಹ ಎಂದರು ಹಬ್ಬ ಮಾಡಬೇಕು ತಿಂಗಳಿಗೆ ಒಂದು ಹಬ್ಬ ಬರ್ತಾನೆ ಇರುತ್ತೆ ಮನೆಗಳಲ್ಲಿ ಬಟ್ ಹಬ್ಬ ಮಾಡೋ ದಿವಸ ಏನಕ್ಕೆ ಅಂದ್ರೆ ಅವತ್ತು ಒಂದ್ ದಿವಸ ಎಲ್ಲರೂ ಅಲಂಕಾರ ಮಾಡಿಕೊಂಡು ಮನೆಯಲ್ಲಿ ಏನೇ ಕಷ್ಟ ಇರಲಿ ಸುಖ ಇರಲಿ ಎಲ್ಲ ಅಲಂಕಾರ ಮಾಡ್ಕೊಂಡು ನಗ್ನಗ್ತಾ ಒಂದಾಗ್ತಿವಲ್ಲ ಅದಕ್ಕೆ ಹಬ್ಬ ಮಾಡೋದು ಯಾವಾಗ್ಲೂ ಅದು ಮನೇನ ಒಂದು ಸೇರಿಸುತ್ತೆ ಇನ್ನೊಂದ್ಸರಿ ನಾವೇನ್ ಮಾಡ್ತೀವಿ ಬರ್ತ್ಡೇಗೆ ವ್ಯಾಲೆಂಟೈನ್ಸ್ ಡೇಗೆ ಅದೇ ಇದಕ್ಕೆ ಫ್ರೆಂಡ್ಸ್ ಎಲ್ಲ ಸೇರಕ್ಕೆ ಸ್ಟಾರ್ಟ್ ಮಾಡ್ತೀವಿ ಇದೇನಂದ್ರೆ ಸ್ನೇಹಿತರೆಲ್ಲ ಒಂದಾಗೋದಕ್ಕೆ ಈ ಸಂಭ್ರಮಗಳು ನಡೆಯುತ್ತೆ ಆದ್ರೆ ಹಂಪಿ ಉತ್ಸವ ನಡೆಯೋದು ಊರು ಒಂದಾಗದಕ್ಕೆ ಕಾರ್ಯಕ್ರಮದ ಭಾಗವಾಗಿ ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡೆದವು ವಿಜಯನಗರ ಸಾಮ್ರಾಜ್ಯದ ಗತ ವೈಭವ ಮರುಕಳಿಸಿತು ಕನ್ನಡ ಚಿತ್ರರಂಗದ ನಟರು ಸ್ಥಳೀಯ ಕಲಾವಿದರು ಹಾಡು ನಾಟಕ ನೃತ್ಯ ಸೇರಿ ನಾನಾ ಕಲಾ ಪ್ರಕಾರಗಳ ಮೂಲಕ ಪ್ರೇಕ್ಷಕರನ್ನು ರಂಜಿಸಿದರು